ಹಾಯ್ ರೀ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಚೆನ್ನಾಗದ್ರಿ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಉತ್ತರ ಕರ್ನಾಟಕದ ಬೆಸ್ಟ್ ರೆಸಿಪಿ ಮಿಜ್ಜಿಗಾರ ಅಂತ ಹೇಳಿದ್ವಿ, ಕೆಂಪು ಚಟ್ನಿ ಅಂತ ಹೇಳ್ತೀವಿ, ರಂಜಕ ಅಂತ ಹೇಳ್ತೀವಿ. ಆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಬರೀ ಯಾವ ಏನೇನು ಪದಾರ್ಥ ತೊಗೋತೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿರಿ. ಒಂದು ಕಪ್ ಆಗುವಷ್ಟು ಒಣ ಮೆಣಸಿನ್ಕಾಯಿನ ತೊಗೊಂಡಿದ್ದೆ ದೊಡ್ಡ ಬಟ್ಲಲ್ಲೇ. ಅದನ್ನು ಒಂದು ಡಬ್ರಿ ಒಳಗೆ ಎಲ್ಲ ತುಂಬಾ ಸೋಸ್ಬಿಟ್ಟು ಹಾಕೋತೀನಿ. ಅದಕ್ಕೆ ಬಿಸಿನೀರು ಕಾಸಿಟ್ಕೊಂಡಿನಿ. ಉಗುರು ಬೆಚ್ಚಗೆ, ಭಾಳ ಬಿಸಿನೂ ಇರಬಾರ್ದ್ರಿ. ಉಗುರು ಬೆಚ್ಚಗಿರುವ ನೀರನ್ನು ಹಾಕಿ ನಾನು ಒಂದು ತಾಸು ಅರ್ಧ ತಾಸು ಇದನ್ನು ನೆನೆ ಇಟ್ಬಿಡ್ತೀನಿ ರೀ. ಸ್ವಲ್ಪ ಮೆತ್ತಗಾಗ್ತೈತೆ ರೀ ಅದು, ಒಣಕಾಯಿ ಅಲ್ರಿ, ಹಾಗಾಗಿ ಉಗುರು ಬೆಚ್ಚ ನೀರು ಹಾಕಿ ಇದನ್ನು ಒಂದು ತಾಸು ನೆನೆ ಇಡ್ತೀನಿ. ಇದು ನೆನೆದಿಂದ ಇದಕ್ಕೆ ಸೈಡಿಗೆ ಏನೇನು ಬೇಕಂಥೇಳಿ ರೆಡಿ ಮಾಡ್ಕೊಳ್ಳೋ ತೋರಿಸ್ಕೊಡ್ತೀನಿ ಬರ್ರಿ. ಒಂದು ಚಿಟಿಕೆ ಆಗೋಷ್ಟು ಮೆಂತ್ಯ ಕಾಳನ್ನು ತೊಗೊಂಡೀನಿ ರೀ. ಮೆಂತ್ಯ ಕಾಳಿಗೂ ಕೂಡ ನಾನು ನೀರು ಹಾಕಿ ಅದು ನೆನೆಯಾಕೆ ಬಿಡ್ತಾಯಿದ್ದೀನಿ ರೀ. ಈಗ ಅವೆಲ್ಲ ಮೆಣಸಿನ್ಕಾಯಿ ನಾನು ನೆನೆ ಇಟ್ಟಿದ್ನೆಲ್ಲ, ಈ ರೀತಿ ಮೆತ್ತಗಾಗಿರ್ಬೇಕು ನೋಡಿರಿ. ಇದನ್ನು ನೀರು ತೆಗೆದು ಬಸ್ಕೊಂಡು ಗ್ಯಾಸ್ ಮೇಲೆ ಒಂದು ಹಂಚು ಇಟ್ಟೀನಿ ರೀ. ಆ ಹಂಚಿಗೆ ಆ ನೀರು ಬಸ್ತಿರುವಂಥ ಮೆಣಸಿನ್ಕಾಯಿನ ನಾನು ಅದಕ್ಕೆ ಹಾಕಿ ಹುರ್ಕೋಬೇಕ್ರಿ. ಇದು ಯಾಕೆ ಹುರ್ಕೊಳ್ಳೋದು, ಹಂಗೆ ಡೈರೆಕ್ಟು ಕೂಡ ಮಾಡ್ಬೋದು ರೀ. ಹಿಂಗೆ ಹುರ್ಕೊಳ್ಳೋದ್ರಿಂದ ಖಾರ ಕೂಡ ಟೇಸ್ಟ್ ಆಗುತ್ತೆ ಮತ್ತು ಜಲ್ದಿ ಕೆಡೋದಿಲ್ಲ ರೀ. ಹಾಗಾಗಿ ಇದನ್ನು ಹುರ್ಕೋತಿದ್ದೀನಿ ರೀ. ಇದು ಕರೆಕ್ಟಾಗಿ ಬಿಸಿಯಾಗಿ ಹೋ ಆಗೈತೆ ರೀ. ನೀರಿನ ಅಂಶ ಎಲ್ಲ ಹೋಗಿ ಬಿಸಿಯಾಗೈತಿ. ಇದನ್ನ ಒಂದು ಪ್ಲೇಟಿಗೆ ತೊಗೋತೀನಿ. ಈಗ ಅದರೊಳಗಿರುವಂಥ ನೀರಿನ ಅಂಶ ಹೆಂಗೆ ಕುದ್ದು ಕುದ್ದು ಫುಲ್ ಇದು ಆಗಿಬಿಟ್ಟಿರ್ತೈತೆ ರೀ. ಇದನ್ನ ಒಂದು ಕಡೆಗೆ ಆದ್ರೆ ಒಂದು ಹದಿನೈದು ದಿನದ ಮಟ್ಟ ಸ್ಟೋರೇಜ್ ಮಾಡಿ ಇಟ್ಕೋಬೋದು ರೀ. ನಾವು ಫ್ರಿಜ್ ಒಳಗೆ ಅದು ಇಟ್ಕೊಂಡ್ರೆ ಒಂದು ತಿಂಗಳು ಎರಡು ತಿಂಗಳ ಮಟ್ಟನೂ ಕೂಡ ಯೂಸ್ ಮಾಡ್ಬೋದು ರೀ. ಕಾರಣ ನೋಡಿರಿ, ಒಂದು ಎರಡು ಮೂರು ಚಮಚ ಆಗೋಷ್ಟು ಜೀರಿಗೆ ತೊಗೊಂಡಿನಿ, ಮೆಂತ್ಯಕಾಳು, ಬೆಳ್ಳುಳ್ಳಿ, ಬೆಲ್ಲ, ಹುಣಸೆ ಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ ಆಗೋಷ್ಟು ಹುಣಸೆ ಹಣ್ಣು ತೊಗೊಂಡೀನಿ ರೀ. ಮಿಕ್ಸಿ ಜಾರಿಗೆ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ರೀ ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿ, ನಾ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ. ನೀವು ಖಾರದ ಕಾಯಿ ಆದರೂ ತೊಗೋಬೋದು. ಖಾರ ಇಲ್ಲ ಇದು ಸ್ವಲ್ಪ ಮೀಡಿಯಮ್ ಇರ್ತೈತೆ ರೀ ಖಾರ, ಹಾಗಾಗಿ ಬ್ಯಾಡಗಿ ಕಾಯಿ ತೊಗೊಂಡೀನಿ ರೀ ನಾನು. ಇದನ್ನು ಮಿಕ್ಸಿ ಜಾರಿಗೆ ಇಷ್ಟು ಈ ರೀತಿ ಹಾಕ್ಕೊಂಡು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂಥ ಪದಾರ್ಥನ ಎಲ್ಲ ಕೂಡ ಹಾಕೊಂಡೀನಿ. ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಬೆಳ್ಳುಳ್ಳಿನ ಫುಲ್ ಸಿಪ್ಪಿ ತೆಗಿಬ್ಯಾಡ್ರಿ, ಖಾರ ಟೇಸ್ಟ್ ಆಗೋದಿಲ್ಲ ರೀ. ಹಾಗಾಗಿ ಮೇಲೆ ಮೇಲೆ ಸ ಸಬ್ರ ಸಬ್ರ ಅಷ್ಟು ತೆಗ್ದಿರ್ತೀನಿ ರೀ. ಜೀರಿಗೆ ಹಾಕ್ಕೊಂಡಿನಿ, ಒಂದು ನಿಂಬೆಹಣ್ಣು ಗಾತ್ರ ಆಗುವಷ್ಟು ಹುಣಸೆ ಹಣ್ಣು ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಖಾರ ಗುರ ಅನುಗುಣವಾಗಿ ನಾವು ನೋಡಿ ಹಾಕೋಬೇಕಾಗತ್ತೆ ರೀ. ಮತ್ತು ಮೆಂತ್ಯಕಾಳು ನೆನೆ ಇಟ್ಟಿದ್ನಲ್ಲ ರೀ, ಮೆಂತ್ಯಕಾಳು ಕೂಡ ಹಾಕೋಬೇಕು. ಮೆಂತ್ಯಕಾಳು ಜಾಸ್ತಿ ಹಾಕೋಬಾರ್ದ್ರಿ, ಇಸ್ಕಚ್ಚಾಗುತ್ತೆ ಖಾರ ಜಾಸ್ತಿ ಆದ್ರೆ. ಇದನ್ನು ಒಂದು ರೌಂಡು ಮಿಕ್ಸಿಗೆ ತಿರ್ಗಿಸ್ಕೊತೀನಿ ರೀ.
ನೋಡಿರಿ, ಈ ರೀತಿ ನುಣ್ಣಗಾಗಿರ್ಬೇಕ್ರಿ ಖಾರ. ಎಷ್ಟು ಚಂದ ಕಲರ್ಫುಲ್ಲಾಗಿ ಬಂದೈತೆ ನೋಡಿರಿ. ನಾವು ಸೈಡ್ ಮಿಜ್ಜಿಗಾರಣ ಅಂತ ಬಿಸಿ ಬಿಸಿ ರೊಟ್ಟಿ ಜೋಡಿ ತುಪ್ಪ ಮತ್ತು ಈ ಕೆಂಪು ಚಟ್ನಿ ಹಚ್ಕೊಂಡು ತಿಂದ್ರೆ ಎರಡು ರೊಟ್ಟಿ ತಿನ್ನೋ ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ. ಇದನ್ನು ಇನ್ನೂ ಕೂಡ ಕೆಡಬಾರ್ದು ಅಂತಂದ್ರೆ ನಾವು ಒಗ್ಗರಣೆ ಹಾಕೋತೀನಿ ರೀ. ಸ್ವಲ್ಪ ಗ್ಯಾಸ್ ಒಂದು ಬಾಣಲಿ ಒಳಗೆ ಎಣ್ಣೆ ಮತ್ತು ಸಾಸ್ವೆ ಜೀರಿಗೆ ಹಾಕಂಗಿಲ್ಲ ರೀ. ಸಾಸ್ವೆ ಅಷ್ಟು ಹಾಕಿ ರುಬ್ಬಿರುವಂಥ ಖಾರ ಏನೈತಲ್ಲ ರೀ, ಆ ಖಾರ ಎಲ್ಲ ಅದಕ್ಕೆ ಹಾಕ್ಕೊಂಡು ಫುಲ್ಲು ಸಣ್ಣ ಇರ್ಬೇಕು ರೀ ಉರಿ. ಸಣ್ಣ ಉರಿ ಒಳಗೆ ಇದನ್ನು ಐದರಿಂದ ಹತ್ತು ನಿಮಿಷ ನಾವು ಸ ಅದು ಕಲರ್ ಚೇಂಜ್ ಆಗ್ಬೇಕು ರೀ. ಕೆಂಪಿದ್ದಿದ್ದು ಹೋಗಿ ಫುಲ್ ಡಾರ್ಕ್ ರೆಡ್ ಆಗುತ್ತೆ ರೀ. ಆ ಆ ರೀತಿ ಕಲರ್ ಆಗೋ ಮಟ್ಟ ಇದನ್ನು ಬಿಡ್ಲಾರ್ದಂಗೆ, ಯಾಕಂದ್ರೆ ತಳ ಹಿಡಿತೈತೆ ರೀ, ಹಾಗಾಗಿ ಬಿಡ್ಲಾರ್ದಂಗೆ ಕೈ ಆಡಿಸ್ಕೊತನೇ ಇರಬೇಕಾಗತ್ತೆ ರೀ. ನೋಡಿರಿ, ಆಗಲೇ ಕೆಂಪು ಕಲರ್ ಮೇಲೆ ಇತ್ತು, ಈಗ ಏನಾಯ್ತು ಕಪ್ಪಿನ ಮೇಲೆ ಆಯ್ತು ರೀ. ಸಖತ್ ಟೇಸ್ಟ್ ಆಗೈತೆ ರೀ. ಸಿಹಿ ಸಿಹಿ, ಖಾರ ಖಾರ, ಹುಳಿ ಹುಳಿ, ಅಷ್ಟೊಂದು ರುಚಿಕರವಾಗಿರ್ತೈತೆ ರೀ. ಈ ರೆಸಿಪಿನ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗೆ ಬಂದೈತೆ ಅಂತೇಳಿ ನನಗೂ ಕೂಡ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ ರೀ. ನೋಡಿರಿ, ಇದು ರೆಡಿ ಆಗೈತೆ ರೀ ಖಾರ. ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ಇದನ್ನು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಆ ನಂತರ ನೀವು ಗಾಜಿನ ಬಾಟ್ಲಿ ಒಳಗೆ ಆರಿತ್ತ ಮೇಲೆ ಒಂದು ಗಾಜಿನ ಬಾಟ್ಲಿ ಒಳಗೆ ನೀವು ಇದನ್ನು ತೆಗೆದಿಟ್ಕೋಬೋದು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಫ್ಯಾಮ್ಲಿಗೆ, ಫ್ರೆಂಡ್ಸಿಗೆ ಅಂತ ಹೇಳ್ತೀನಿ ರೀ. ಮತ್ತೆ ಹೊಸ ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.